ಅಣ್ಣ ಎಂಟು ಹಸ ಇದಾವೆ ನೋಡಿ. ಓ
ಒಂಬತ್ತು ಒಂಬತ್ತು ಇಲ್ಲೇ ಡೈರಿ ಸರ್ಕಲ್. ಹಾಂ
ಏನೇನ್ ಹೇಳ್ದಲ್ಲ ಎಲ್ಲದನ್ನೂ ಹೇಳು. ಓನರ್ ಯಾರು, ಯಾರು ಕರ್ಸಿದ್ದು ಎಲ್ಲದನ್ನೂ ಹೇಳ್ಬೇಕೀಗ. ನೀಟಾಗಿ ಹೇಳು.
ಇಲ್ಲಿ ಸುಳ್ಳು ಹೇಳಿ ಅಲ್ಲೇ ಸತ್ಯ ಆಯ್ತು ಅಂದ್ರೆ ಸರಿ ಕೊಡ್ತಾರೆ. ಎಲ್ಲಾರನ್ನೂ ಹೇಳು, ಎಲ್ಲಾರನ್ನೂ ಹೇಳು.
ಹೇಳಣ್ಣ, ಹೇಳು,
ಗಾಡಿ ತುಂಬಿಸಿದ್ಯಾರು?
ಅಲ್ಲಿ ಹಿರಿಸೇವೆ
ಹೇಳು.
ಹಿರಿಸಾವಿಗೆ ಯಾರಿಗೆ ತಗೋಯ್ತಿದ್ದೆ?
ಅಲ್ಲಿ ಎಲ್ಲಿಗಂತ ಗೊತ್ತಿಲ್ಲ ಅಣ್ಣ. ಹಿರಿಸೇವೆ ಒಟ್ಟಿನಲ್ಲಿ
ನಂಬರ್ ನಂಬರ್ ಕೊಟ್ಟಿಲ್ಲ, ಹೆಸರು ಕೇಳಿಲ್ವಾ ನೀನು?
ನಂಬರ್ ಅಣ್ಣ ಗೊತ್ತಿಲ್ಲ ಅಣ್ಣ, ನಮ್ಮ ತಾಯಿ ನನಗೆ ಗೊತ್ತಿಲ್ಲ ಅಣ್ಣ.
ಅಪ್ಪ, ನಿನಗೆ ಗಾಡಿ ತುಂಬಿಸಿದವ್ರು ಯಾರು ಅಂತ ಗೊತ್ತಿಲ್ಲ, ಟಾರ್ಪಲ್ ಮುಚ್ಚಿದವ್ರು ಯಾರು ಅಂತ ಗೊತ್ತಿಲ್ಲ.
ಅಣ್ಣ ಗಾಡಿ ಆ ಹಿರಿಸೇವೆಗೆ ತಗೋಬಾ, ನಾವ್ ಅಲ್ಲಿ ಅಷ್ಟೊತ್ತಿಗೆ ಫ್ಲೇವರ್ ಮ್ಯಾಗ ಬರ್ತೀವಿ ಅಂತ ಹೇಳಿದ್ರಣ್ಣ ಅಷ್ಟೇ, ಇನ್ನೇನು ನನಗೆ ಗೊತ್ತಿಲ್ಲ ಅಣ್ಣ.
ಒಂದು ಇದು ಅಶೋಕ್ ಲೇಲ್ಯಾಂಡ್ ಎಷ್ಟು ಬೋಲ್ಟ್ ಗಾಡಿ? ಎಷ್ಟು ಬೋಲ್ಟ್?
ಫೋರ್ ಬೋಲ್ಟ್ ಅಣ್ಣ.
ಫೋರ್ ಬೋಲ್ಟ್ ಗಾಡಿಲಿ ಎಷ್ಟು ಹಸುಗಳನ್ನು ತುಂಬೋದು ಕಾನೂನು ಪ್ರಕಾರ?
ಮೂರು.
ಎಷ್ಟು ತುಂಬಿದ್ಯಾ?
ಅದು ಲಗೇಜ್ ಅಲ್ಲ, ಅವು ಅವು ಪ್ರಾಣಿಗಳು. ಅದು ತುಂಬಿದ್ಯಾ? ಎಷ್ಟು ತುಂಬೋದು ಅಂದಾಜು?
ಮೂರಣ್ಣ.
ನೀನ್ ಎಷ್ಟು ತುಂಬಿದ್ಯಾ?
ಒಂಬತ್ತು.
ಒಂಬತ್ತು. ನೀನ್ ನಿನ್ ಫ್ಯಾಮಿಲಿ ಕುಟುಂಬನೂ ಐತೆ ಒಳಗೆ, ನೀನು ನಿನ್ ಕುಟುಂಬ ಎಲ್ಲ ಇದ್ರ ಒಳಗೆ, ಅವರು ತುಂಬ್ಕೊ ಬರ್ಬೇಕಿತ್ತತ್ಲಾಗಿ. ಹಣೆಗೆ ತಿಲಕ ಇಟ್ಟಿದ್ಯಾ? ಎಲ್ಲಿ ಕಡೆ ತಗೊಂಡೋಗ್ತೀರೋ ಗೋಮಾತೆನ?
ಏನು ಗೊತ್ತೇ ಗೊತ್ತಿಲ್ಲ ಅಂತೀಯಲ್ಲ, ನಿಂಗೆ ಐಟಮ್ ಗೊತ್ತಿಲ್ಲ
ನಮ್ಮ ತಾಯಿ ದನಗಳಂತ ಗೊತ್ತಣ್ಣ, ಆದ್ರೆ ಎಷ್ಟು ಎಷ್ಟು ಎಷ್ಟವೆ ಅಂತ ಗೊತ್ತಿಲ್ಲ ಅಣ್ಣ.
ಇದಕ್ಕೆ ಅಂತ ಗೊತ್ತಿಲ್ಲ
ನಮ್ಮ ತಾಯಿ ನಮ್ಮ ಎತ್ತ ತಾಯಿ ಸತ್ತಲ್ಲ ಗೊತ್ತಿಲ್ಲ.
ಹಿಂಗೆ ತುಂಬ್ಕೊ ಹೋಯ್ತೀರಾ?
ಅಣ್ಣ ಏನು ಕಡೆ ಓಡಿಸ್ತೀಯ ಗಾಡಿಯ ನೀನು?
ಮಾಡ್ತೀಯ ನೀನು?
ಕಳ್ಸಿ ನೀವಿಬ್ರೆ ಕೊಡಿಜಿ.
ಅಕ್ರಮ ಗೋ ಸಾಗಾಣಿಕೆ ಹಾಸನ ಜಿಲ್ಲೆಯಿಂದ ಎಲ್ಲ ಕಡೆ ನಡೀತಾ ಇರೋಂಥ ಘಟನೆಗಳು. ಮೊನ್ನೆ ನೀವು ಅರಸೀಕೆರೆಯಲ್ಲಿ ಯಾವ ಪವಿತ್ರ ಕೆರೆಯಲ್ಲಿ ಇದಾದಂಥ ಗೋವಿನ ತ್ಯಾಜ್ಯಗಳನ್ನ ಎಸ್ತಿದ್ರು. ಆ ಮುಂದುವರೆದ ಘಟನೆ ಭಾಗವಾಗಿ ಇವತ್ತು ಹಾಸನದಲ್ಲಿ ಇದು ವಿದ್ಯಾರ್ಥಿಗಳು ಹಿಡ್ದಿರೋಂಥದ್ದು. ಇದು ಆಮೇಲೆ ಹಿಂದೂ ಸಂಘಟನೆಗಳಿಗೆ ಮಾಹಿತಿ ಕೊಟ್ಟಿರೋದು. ಇದನ್ನು ಸೂಕ್ಷ್ಮವಾಗಿ ಇಲ್ಲಿನ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನು ಗಮನಿಸಬೇಕಿದೆ. ಇಲ್ಲಿನ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅನ್ನೋದಕ್ಕೆ ಇದೊಂದು ಕಾರಣ. ಇಲ್ಲಿನ ಆಳುವ ರಾಜಕಾರಣಿಗಳು ಹಸುಗಳನ್ನ ಇದು ಇಲ್ಲಿಂದ ಹಾಸನದ ಸಂತೆಯಿಂದ ಹೊರಟಿರೋದು ಹಿರಿಸಾವೆಗೆ ಹೋಗ್ತಿದೆ. ಅಲ್ಲಿಂದ ಬೆಂಗಳೂರಿನ ಕಸಾಯಖಾನೆ ಮೂಲ ಬೆ ಹಿರಿಸಾವೆ ನಮ್ಮ ಗಡಿಯನ್ನು ದಾಟಿದ ಮೇಲೆ ಅಲ್ಲಿಂದ ಬೆಂಗಳೂರಿನ ನಾನಾ ಕಸಾಯಖಾನೆಗಳಿಗೆ ಹೋಗ್ತಿದೆ. ಅದು ಒಂಬತ್ತು ಕರುಗಳನ್ನ ಈ ರೀತಿ ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲಿಗೆ ಸಾಗ್ತಾ ಇದೆ ಅನ್ನೋದನ್ನು ಇಲ್ಲಿನ ಜಿಲ್ಲಾಡಳಿತ ಈಗಲೇ ಒಂದು ದೊಡ್ಡ ತನಿಖೆಯನ್ನು ಮಾಡಿ ಯಾವನ ಯಾವನ್ ಇದ್ದಿದ್ರೆ ಹಿಂದೆ ಇದ್ದಾನೆ ಅವನನ್ನ ಒಡೆದು ಒಳಗೆ ಹಾಕಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ.